ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕೀರ್ತಿ ಸತ್ತು ಹೋಗ್ಬಿಟ್ಲು, ನಾನೇ ಸಾಯಿಸ್ಬಿಟ್ಟೆ ಅನ್ನೋ ಸತ್ಯನ ಕಾವೇರಿ ಹೇಳ್ಬಿಟ್ರ. ಈ ಕಡೆ ಕಾರುಣ್ಯ ಅವ್ರನ್ನ ಮುಗ್ಸೋಕೆ ಮುಂದಾಗ್ಬಿಟ್ರ ಕಾವೇರಿ. ಇದೆಲ್ಲ ಸತ್ಯನೂ ಕೂಡ ಲಕ್ಷ್ಮಿಗೆ ಗೊತ್ತಾಗೋಯ್ತಾ, ಕೀರ್ತಿನ ಮುಗಿಸಿದ್ದು ಕಾವೇರಿ ಅಂತ? ಹಾಗಿದ್ರೆ ಕಾವೇರಿಗೆ ಕಂಬಿ ಎಣ್ಸೋ ದಿನ ಹತ್ರ ಆಯ್ತಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯ ಆಟ ಟೂಪ ಜಾಸ್ತಿ ಆಗಿದೆ. ಇಲ್ಲಿ ಕಾರುಣ್ಯ ಅವರು ಕಾವೇರಿನ ಹುಡ್ಕೊಂಡು ಬಂದಿದ್ದಾರೆ, ರೆಬಲ್ ಆಗಿದ್ದಾರೆ. ತನ್ನ ಮಗಳು ಎಲ್ಲಿ ಅಂತ ಪ್ರಶ್ನೆ ಮಾಡಿ ಉತ್ತರ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಕಾರುಣ್ಯ ಅವರು ಕಾವೇರಿ ರೂಮ್ಗೆ ಹೋಗ್ತಿದ್ದಾಗ ಕಾವೇರಿಯವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಏನು ಪೋಸು ಹೇಳೋಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ಕಾಲ್ ಮೇಲೆ ಕಾಲು ಹಾಕ್ಕೊಂಡಿದ್ದೆ ನಗ್ತಾ ಕಾರುಣ್ಯ ಅವ್ರನ್ನ ಬರ್ಮಾಡ್ಕೋತಿದ್ದಾರೆ. ಕಾರುಣ್ಯ ಅವರಂತೂ ನನ್ನ ಮಗಳು ಎಲ್ಲಿ, ಏನು ಮಾಡಿದೆ ನನ್ನ ಮಗಳಿಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಫಸ್ಟು ಡೋರ್ನ ಲಾಕ್ ಮಾಡ್ಕೋತಾರೆ. ತಕ್ಷಣ ಈ ಕಡೆ ಒಂದು ಕಬೋರ್ಡ್ ಹತ್ರ ಹೋಗ್ತಾರೆ. ಕಬೋರ್ಡ್ ಹತ್ರ ಹೋಗಿದ್ದೆ ಅಲ್ಲಿ ಕೀರ್ತಿ ಗನ್ ಇರುತ್ತಲ್ವ, ಅದನ್ನು ಬಟ್ಟೆಲಿಂದ ತಗೋತಾರೆ. ತಗೊಂಡಿದ್ದೆ ಇದನ್ನು ನೋಡಿದ್ದೆ ಕಾರುಣ್ಯ ಅವರು ಶಾಕ್ ಆಗ್ತಿದ್ದಾರೆ. ಏನು ನನ್ನ ಮಗಳನ್ನ ಮುಗಿಸ್ಬಿಟ್ಯಾ, ನನ್ನ ಮಗಳನ್ನ ಸಾಯಿಸ್ಬಿಟ್ಯಾ ಅಂತ ಕಾರುಣ್ಯ ಅವರು ಕೇಳ್ತಿದ್ರೆ, ಇದಕ್ಕೆ ಅನ್ನೋದು ದೊಡ್ಡವ್ರ ಬುದ್ಧಿ ಅಂತ, ಆತ್ರಗಾರನಿಗೆ ಬುದ್ಧಿ ಉಂಟ. ಹಾಗೆ ಹೈಫೈ ಪೀಪಲ್ಸ್ ನೀವೆಲ್ಲ ಈ ರೀತಿ ನೋಡಿದ ತಕ್ಷಣ ಈ ರೀತಿ ಅನ್ಕೊಂಬಿಡ್ತೀರ. ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕಲ್ವ ಏನಾಯಿತು ಅಂತ. ನಿನ್ನ ಮಗಳು ಇದನ್ನು ನನ್ನ ಹಣೆಗಿಟ್ಟು ವೈಷ್ಣವ್ನ ನನ್ನ ಜೊತೆ ಮದುವೆ ಮಾಡಿಸು ಅಂತ ಹೇಳಿದ್ಲು ಅಂತ ಹೇಳ್ತಿದ್ರೆ, ಇಲ್ಲ, ನನ್ನ ಮಗಳು ಆ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾರುಣ್ಯ ಅವ್ರು ಹೇಳ್ತಾರೆ. ಹೌದಾ, ಹಾಗಿದ್ರೆ ಇದು ಯಾರ ಗನ್ನು ಅಂತ ಕೇಳಿದ ತಕ್ಷಣ ನನ್ನ ಮಗಳು ಆ ರೀತಿ ಮಾಡಿದಾಳೆ ಅಂದರು ಅದಕ್ಕೆಲ್ಲ ಕಾರಣ ನೀನೇನೆ, ನೀನೇ ಅವಳನ್ನ ಅಂಥ ಪರಿಸ್ಥಿತಿಗೆ ಕರ್ಕೊಂಡು ಹೋಗಿರೋದು. ನನ್ನ ಮಗಳು ಎಷ್ಟು ಒಳ್ಳೆಯವಳಾಗಿದ್ರು, ಯಾರಿಗೂ ತೊಂದರೆ ಮಾಡ್ತಿರ್ಲಿಲ್ಲ, ಆದರೆ ಅವಳ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ ನೀನು. ನಿನ್ನಂಥ ಪಾಪಿ ತಾಯಿನ ನಾನು ಎಲ್ಲೂ ನೋಡೇ ಇಲ್ಲ. ಮಗನ ಜೀವನದಲ್ಲಿ ಯಾರಾದರೂ ನಿಂತರ ಆಟ ಆಡ್ತಾರ? ಖಂಡಿತ ಇಲ್ಲ. ಹೇಳು, ನನ್ನ ಮಗಳನ್ನ ಏನು ಮಾಡ್ತೀನಿ ನೀನು ಅಂತಿದ್ರೆ ನಗೋಕ್ ಶುರು ಮಾಡ್ತಾರೆ ಕಾವೇರಿ ಅವರು. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಕಾರುಣ್ಯ ಅಲ್ಲಿಂದ ಹೊರಡೋಕೆ ನೋಡಿದ್ರೆ, ಯಾಕೆ ಕಾರುಣ್ಯ, ನಿನ್ನ ಮಗಳ ಬಗ್ಗೆ ತಿಳ್ಕೊಳ್ಳೋಕ್ಕೂ ಕ್ಯೂರಿಯಾಸಿಟಿ ನಿನಗಿಲ್ವಾ ಅಂತ ಹೇಳಿ ಮತ್ತೆ ವಾಪಸ್ ಕರ್ಸ್ಕೋತಾರೆ ಕಾವೇರಿ. ನಂತರ ಹೇಳು, ನನ್ನ ಮಗಳಿಗೆ ಏನು ಮಾಡ್ದೆ ಅಂತ ಕಾರುಣ್ಯ ಅವರು ಕೇಳ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಬೆಟ್ಟದ ಮೇಲೆ ಮತ್ತೆ ವಾಪಸ್ ಹೋಗ್ತಾಳೆ. ಆದರೆ ಅಲ್ಲಿ ಪೋಸ್ಟರ್ ಇರೋದಿಲ್ಲ. ಹಾಗಾದರೆ ಬೆಟ್ಟದ ಮೇಲಿರೋ ಮಹಾದೇವಯ್ಯನೇ ಈ ಪೋಸ್ಟರ್ನ ತೊಗೊಂಡಿರ್ಬೋದು, ಹಾಗಿದ್ರೆ ಅವ್ರಿಗೆ ಕೀರ್ತಿ ಬಗ್ಗೆ ಗೊತ್ತಿದೆ ಅಂತ ಲಕ್ಷ್ಮಿಗೆ ಅನಿಸುತ್ತೆ. ಮಹಾದೇವಯ್ಯ ಅವರ, ನಾನು ಕೀರ್ತಿ ಫ್ರೆಂಡ್ ಲಕ್ಷ್ಮಿ ಅಂತ, ದಯವಿಟ್ಟು ನಿಮ್ಗೇನಾದರೂ ಕೀರ್ತಿ ಬಗ್ಗೆ ಗೊತ್ತಿದ್ರೆ ಅಲ್ಲಿ ನನ್ನ ನಂಬರ್ ಇದೆ, ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಅದನ್ನೆಲ್ಲವನ್ನ ಕೂಡ ಮಹಾದೇವಯ್ಯ ಕೇಳಿಸ್ಕೋತಾರೆ.
ನಂತರ ಈ ಕಡೆ ವೈಷ್ಣವ್, ಸುಪ್ರೀತಾ ಹಾಗೆ ಕೃಷ್ಣಕಾಂತ್ ಹಾಗೆ ಲಕ್ಷ್ಮಿ ಎಲ್ಲ ಕೂಡ ಕಾರಲ್ಲಿ ಬರ್ತಿದ್ರೆ, ಈ ಕಡೆ ಲಕ್ಷ್ಮಿ ಜಸ್ಟ್ ಕೀರ್ತಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಆ ಕೀರ್ತಿ ಫೋನನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಈ ಒಂದು ಫೋನಲ್ಲಿ ನಮಗೇನಾದರೂ ಇಮೇಜಸ್ ಸಿಗಬಹುದು ಅಥವಾ ಲಾಸ್ಟ್ ಕಾಲ್ ಯಾರು ಮಾಡಿದ್ದಾರೆ ಅಂತ ಗೊತ್ತಾಗಬಹುದು ಅಂತ ಹೇಳಿ ಇಲ್ಲಿ ಆ ಮೊಬೈಲ್ನ ಪಾಸ್ವರ್ಡ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಜೊತೆಗೆ ನಿಮಗೇನಾದರೂ ಗೊತ್ತಿದ್ರೆ ಟ್ರೈ ಮಾಡಿ ಅಂತ ವೈಷ್ಣವ್ಗೆ ಕೂಡ ಕೊಡ್ತಾಳೆ. ವೈಷ್ಣವ್ ಕೂಡ ಟ್ರೈ ಮಾಡ್ತಾನೆ, ಒಂದಷ್ಟು ಹಾಕಿ ಚೇಂಜ್ ಮಾಡಿದಾಳೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ವೈಷ್ಣವ್ ಕಾರನ್ನು ಮನೆ ಕಡೆ ತಿರುಗಿಸ್ತಿದ್ರೆ, ಯಾವ ಕಡೆ ಹೋಗ್ತಿದ್ರ? ಪೊಲೀಸ್ ಸ್ಟೇಷನ್ ಕಡೆ ಹೊರಡಿ, ಇದರಿಂದ ಅವ್ರಿಗೆ ಸಹಾಯ ಆಗ್ಬೋದು, ಕೀರ್ತಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದು ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನಿಲ್ಲ, ಅದನ್ನು ಬೇಕಿದ್ರೆ ಆಮೇಲೆ ಕೂಡ ಮಾಡ್ಕೋಬಹುದು, ನಿಮಗೆ ಫಸ್ಟು ರೆಸ್ಟ್ ಬೇಕು, ಸುಮ್ಮನೆ ಹೊರಡಿ ನೀವು ಮನೆಗೆ, ಯಾವುದೇ ಪೊಲೀಸ್ ಸ್ಟೇಷನ್ ಕಡೆ ಕೂಡ ನಾನು ಹೋಗೋದಿಲ್ಲ ಅಂತ ವೈಷ್ಣವ್ ಹಠ ಮಾಡಿದ್ರೆ, ಇಲ್ಲಿ ಲಕ್ಷ್ಮಿ ಅಂತೂ ನೀವು ಇದೇ ರೀತಿ ಮಾಡ್ತಿದ್ರೆ ನಾನು ಹೋಗ್ತಿರೋ ಕಾರಿಂದನೇ ಇಳಿದು ಬಿಡ್ತೀನಿ ಅಂತ ಹೇಳ್ಬಿಡ್ತಾಳೆ. ತಕ್ಷಣ ಗಾಡಿ ನಿಲ್ಲಿಸ್ಬೇಕಾಗತ್ತೆ ವೈಷ್ಣವ್. ತಕ್ಷಣ ಈ ಕಡೆ ಲಕ್ಷ್ಮಿ, ನಾನು ಕೀರ್ತಿ ಬಗ್ಗೆ ತಿಳ್ಕೊಳ್ಳೋ ತನಕ ಯಾವುದೇ ಕಾರಣಕ್ಕೂ ಈ ನನ್ನ ಹೋರಾಟನ ನಿಲ್ಲಿಸುವುದಿಲ್ಲ. ಇವ್ರು ಯಾರಿಗೂ ಕೂಡ ಕೀರ್ತಿ ಬಗ್ಗೆ ಬೇಕೇ ಆಗಿಲ್ಲ, ಆದರೆ ಕೀರ್ತಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಹೋಗ್ತಿರ್ತಾಳೆ. ತದನಂತರ ಆ ಕಡೆ ಕಾರುಣ್ಯ ಅವರು ಅಲ್ಲೇ ಇದ್ದಂಥ ಗನ್ನ ತಗೊಂಡು, ಹೇಳು, ನನ್ನ ಮಗಳನ್ನ ಏನು ಮಾಡಿಬಿಟ್ಟೆ ನೀನು, ಹೇಳುವಿಲ್ಲ ಅಂದರೆ ಶೂಟ್ ಮಾಡಿಬಿಡ್ತೇನೆ ಅಂದ ತಕ್ಷಣ ಈ ಕಡೆ ಕಾವೇರಿ ಅವರು, ಅಯ್ಯೋ ನನಗೇನು ಮಾಡಬೇಡ ಕಾರುಣ್ಯ, ನನಗೇನು ಮಾಡಬೇಡ, ನನಗೆ ಕೀರ್ತಿ ಬಗ್ಗೆ ಏನೂ ಗೊತ್ತಿಲ್ಲ ಕಾರುಣ್ಯ ಅಂತ ಹೇಳಿ ಹೆವಿ ಹೈ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ. ನಂತರ ಈ ಕಡೆ ತಕ್ಷಣ ವೈಷ್ಣವ್ಗೆ ಕಾಲ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ಕಾರುಣ್ಯ ಅವ್ರಿಗೆ ಗೊತ್ತೇ ಆಗ್ತಿಲ್ಲ ಏನು ಮಾಡ್ತಿದ್ದಾಳೆ ಕಾವೇರಿ ಅಂತ. ಒಂದು ಕ್ಷಣ ಯೋಚನೆ ಮಾಡೋಕ್ಕೂ ಮುನ್ನಾನೆ ಈ ಕಡೆ ಕಾವೇರಿ ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾಗೆ ವೈಷ್ಣವ್ ಗಾಬರಿ ಆಗ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಹತ್ರ ಹೋಗಿ ಕಾರ್ ನಿಲ್ಲಿಸಿ, ನೋಡಿ ಅಮ್ಮಂಗೆ ಗಾಬರಿ ಆಗಿದೆ, ಕಾರುಣ್ಯ ಆಂಟಿ ಮನೆಗೆ ಬಂದಿದ್ದಾರೆ ಅಂದ ತಕ್ಷಣ ಲಕ್ಷ್ಮಿ ಕೂಡ ಕಾರು ಒಳಗಡೆ ಬಂದು ಕೂತ್ಕೋತಾಳೆ. ಮತ್ತೆ ಈ ಕಡೆ ಕಾವೇರಿಯವರು ಮಾತನಾಡ್ತಿದ್ದಾರೆ, ಕಾರುಣ್ಯ ಇಲ್ಲಿಗೆ ಬಂದು ನನ್ನನ್ನು ಶೂಟ್ ಮಾಡ್ತೀನಿ ಅಂತ ಹೆದರಿಸ್ತಾಳೆ ಪುಟ್ಟ, ದಯವಿಟ್ಟು ಆದಷ್ಟು ಬೇಗ ಮನೆಗೆ ಬಾ, ಇಲ್ಲಾಂದರೆ ಖಂಡಿತ ಅವಳನ್ನ ಸಾಯಿಸ್ಬಿಡ್ತಾಳೆ ಅಂತ ಹೇಳ್ತಿದ್ರೆ, ಕಾರುಣ್ಯ ಆಂಟಿಗೆ ಸ್ವಲ್ಪ ಫೋನ್ ಕೊಡಿ, ನಾನು ಕಾರುಣ್ಯ ಆಂಟಿ ಜೊತೆ ಮಾತಾಡ್ತೀನಿ ಅತ್ತೆ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಕಾರುಣ್ಯ ಅವರು ಮಾತನಾಡೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಬಾಯಿನ ಉಜ್ಕೊಂಡಿದ್ದೆ ತನ್ನ ಬಾಯಿನ ಕಾರುಣ್ಯ ಮುಚ್ಚಿಡ್ತಿದ್ದಾಳೆ ಅನ್ನೋ ರೀತಿ, ಕಾಪಾಡಿ ಕಾಪಾಡಿ ನನ್ನನ್ನು ದಯವಿಟ್ಟು ಕಾಪಾಡಿ, ನನಗೇನು ಮಾಡಬೇಡಿ, ಪ್ಲೀಸ್ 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 ಅಂತ ಹಾಗೆ ಕಾಲ್ನ ಕಟ್ ಮಾಡಿಬಿಡ್ತಾರೆ. ತಕ್ಷಣ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಯಾಕೆ ಯಾವಾಗಲೂ ಕೂಡ ಕಾರುಣ್ಯ ಆಂಟಿ ಏನೇ ಕೀರ್ತಿ ಕಾಣಲಿಲ್ಲ ಅಂದ್ರೂ ಕೂಡ ಕಾವೇರಿ ಆಂಟಿ ಕಾವೇರಿ ಅತ್ತೆ ಹತ್ರನೇ ಬರ್ತಾರೆ, ಹಾಗಿದ್ರೆ ಈಗಲೂ ಕೂಡ ಕೀರ್ತಿ ಕಾಣಿಸ್ತಿಲ್ಲ ಅನ್ನೋದಕ್ಕೆ ಕಾರಣ ಕಾವೇರಿ ಅತ್ತೆನೇ ಇರಬಹುದಾ ಅಂತ ಲಕ್ಷ್ಮಿಗೆ ಡೌಟ್ ಬರ್ತದೆ. ನಂತರ ಆ ಕಡೆ ಅಜ್ಜಿ, ಗಂಗಕ್ಕ ಹಾಗೆ ವಿಧಿ ಎಲ್ಲರೂ ಕೂಡ ಬಾಗ್ಲತ್ರ ಬಂದಿದ್ದಾರೆ. ಈ ಕಡೆ ಕಾರುಣ್ಯ ಅವರಂತೂ ಏನು ಮಾಡ್ತಿದ್ದೆ ಕಾವೇರಿ, ದಯವಿಟ್ಟು ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಹೇಳು ಅಂತ ಕೈ ಮುಗ್ದು ಕಾಲಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಕೂಡ ಇಲ್ಲಿ ಕಾವೇರಿಯವರು ತಮ್ಮ ಹೈ ಡ್ರಾಮನ ಹಾಗೆ ಮುಂದುವರಿಸಿದ್ದಾರೆ. ಜೊತೆಗೆ ಈ ಕಡೆ ಕಾವೇರಿಯ ಆಟಕ್ಕೆ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಕೀರ್ತಿ ಅಮ್ಮ ಕಾರುಣ್ಯನೇ ಟ್ರ್ಯಾಪ್ ಮಾಡಿಬಿಡ್ತಾರೆ ಕಾರುಣ್ಯ ಅವರು, ಕಾವೇರಿ ಅವರು. ನಂತರ ಈ ಕಡೆ ಕಾವೇರಿ ಮತ್ತೆ ಆ ಒಂದು ಗನ್ನನ್ನು ತಗೊಂಡುತ್ತೆ. ಈ ಕಡೆ ನನ್ನನ್ನೇ ಶೂಟ್ ಮಾಡ್ತೀಯಾ ಅಂತ ಹೇಳಿ ಹೆದರಿಸ್ತಿದ್ದಾರೆ. ಸುಮ್ಮನೆ ಏನೇನು ಆಟ ಆಡಬೇಡ ಅಂತ ಹೇಳ್ತಾರೆ. ಮತ್ತೆ ಕಾರುಣ್ಯ ಅವರು ಗನ್ ತಗೊಂಡು ಮತ್ತೆ ಹೆದರ್ಸೋಕೆ ಹೋದ ತಕ್ಷಣ ಬಾಗ್ಲನ್ನ ತೆಗೆಯುವಾಗೆ ನಾಟಕ ಮಾಡ್ತಿದ್ದಾರೆ ಕಾವೇರಿ ಅವರು. ಈ ಕಡೆ ಕಾರುಣ್ಯ ಅವ್ರಿಗೆ ಏನು ಮಾಡ್ತಿದ್ಯಾ ನೀನು ಕಾವೇರಿ ಅಂತಂದರೆ, ದಯವಿಟ್ಟು ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಹೇಳ್ತಿದ್ದಾರೆ. ಡೋರ್ ಓಪನ್ ಮಾಡ್ತಿಲ್ಲ, because ಬೇಕು ಅಂತಾನೆ ಅದನ್ನೆಲ್ಲ ಮಾಡ್ತಿರೋದು. ನಂತರ ಈ ಕಡೆ ಕಾರುಣ್ಯ ಅವರು ಸಾಯಿಸ್ಬಿಡ್ತೀನಿ ನಿನ್ನ, ದಯವಿಟ್ಟು ನನ್ನ ಮಗಳು ಎಲ್ಲಿದ್ದಾಳೆ ಅಂತ ಹೇಳ್ಬಿಡು, ಸ್ಟಾಪ್ ಮಾಡು ನಿನ್ನ ನಾಟಕನ ಅಂತ ಹಣೆಗೆ ಗುರಿ ಇಟ್ಟ ತಕ್ಷಣ ತಾನೇ ಹಣೆಗೆ ಗುರಿ ಇಟ್ಕೋತಾರೆ ಕಾವೇರಿ ಅವರು. ಶೂಟ್ ಮಾಡು ಕಾರುಣ್ಯ ಅಂತ ಶಾಕ್ ಆಗ್ಬಿಡ್ತಾರೆ ಕಾವೇರಿ ನಡವಳಿಕೆನ ನೋಡಿ ಕಾರುಣ್ಯ ಅವರು. ಅಷ್ಟರಲ್ಲಿ ಲಕ್ಷ್ಮಿ, ವೈಷ್ಣು, ಸುಪ್ರೀತಾ ಹಾಗೆ ಕೃಷ್ಣಕಾಂತ್ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಡೋರ್ ಓಪನ್ ಮಾಡಿ, ಏನು ಮಾಡ್ತಿದ್ರ ಒಳಗಡೆ, ಪ್ಲೀಸ್ ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತಂದ್ರೆ ಈ ಕಡೆ ಒಳಗಡೆ ಕಾವೇರಿ ಅವರಂತೂ ನನಗೇನು ಮಾಡಬೇಡ ಕಾರುಣ್ಯ, ದಯವಿಟ್ಟು ನನಗೆ ಸಾಯಿಸ್ಬೇಡ, ನನಗೆ ಗೊತ್ತಿಲ್ಲ ಕೀರ್ತಿಗೆ ಏನಾಗಿದೆ ಅಂತ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಪ್ಲೀಸ್ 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 ಅಂತಲೇ ಹೇಳ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವ್ರಿಗೆ ಏನಾಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಕ್ಷಣಕ್ಕೆ ತಪ್ಪಿಪ್ಪಾಗ್ಬಿಡ್ತಿದ್ದಾರೆ ಕಾರುಣ್ಯ ಅವರು. ತದನಂತರ ಇಲ್ಲಿ ಕಾವೇರಿ ಅವ್ರಿಗೆ ಕಾರುಣ್ಯ ಏನೂ ಮಾಡ್ತಿಲ್ಲ, ಜಸ್ಟ್ ಸುಮ್ಮನೆ ಗನ್ ಪಾಯಿಂಟ್ ಮಾಡಿದ್ದಾರೆ ಅಷ್ಟೇ. ಆದರೆ ಕಾವೇರಿ ಅವರು ಎಲ್ಲ ಸೀನ್ ಕ್ರಿಯೇಟ್ ಮಾಡ್ತಿರೋದು. ಹೊರಗಡೆಯಿಂದ ಡೋರ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ವೈಷ್ಣವ್ ಎಲ್ಲ ಕೂಡ. ಅದರ ನಡುವೆ ಕಾವೇರಿಯವರು ಹಾಗೆ ಕಿರ್ಚ್ತಾ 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 ತಾವೇ ಕಾರುಣ್ಯ ಗನ್ನಿಂದ ತನ್ನ ಕೈಗೆ ಶೂಟ್ ಮಾಡ್ಕೋತಾರೆ. ಕಾರುಣ್ಯ ಅವ್ರು ಏನೂ ಕೂಡ ಮಾಡಿಲ್ಲ, ಶೂಟ್ ಮಾಡ್ಕೊಂಡಿದ್ದೆ ಹಾಗೆ ದಬ್ಬಂತ ಬಿದ್ದೋಗ್ಬಿಡ್ತಾರೆ. ಅಷ್ಟರಲ್ಲಿ ಡೋರ್ ಕೂಡ ಓಪನ್ ಆಗುತ್ತೆ. ತಕ್ಷಣ ಮನಸ್ಥಿತಿ ನೋಡಿ ಗಾಬರಿ ಆಗಿದೆ ವೈಷ್ಣವ್ಗೆ. ಈ ಕಡೆ ಕಾರುಣ್ಯ ಅವರು ನಾನು ಏನೂ ಮಾಡಿಲ್ಲ, ಎಲ್ಲ ಅವಳೇ ಮಾಡ್ಕೊಂಡಿದ್ದು ಅಂದರೂ ಕೂಡ ಯಾರೂ ಇಲ್ಲಿ ನಂಬ್ತಾನೆ ಇಲ್ಲ. ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ವಾರೆವ್ವಾ ಕಾವೇರಿ ನಾಟಕ, ಅಬ್ಬಬ್ಬ ಹೇಳೋಕ್ಕಾಗೋದಿಲ್ಲ. ಹಾಗಿದ್ರೆ ಈ ನಾಟಕನ ನಂಬ್ತಾಳ ಲಕ್ಷ್ಮಿ, ಅಥವಾ ಇಲ್ಲಿ ಲಕ್ಷ್ಮಿಗೆ ಕಾವೇರಿಯವರ ನಡವಳಿಕೆ ಅನುಮಾನ ತರಿಸುತ್ತಾ? ಏನಾಗಿರ್ಬೋದು ಎಂತು ಅನ್ನೋದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾಳ. ಜೊತೆಗೆ ಕೀರ್ತಿ ಕತೆ ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.